ಸರ್ಕಾರ ಮಡಿವಾಳ ಸಮಾಜವನ್ನ ಕಡೆಗಣಿಸಿದೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾನು ಎಂಎಂ ನದಾಫ್. ಮಡಿವಾಳ ಸಮಾಜವು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕವಾಗಿ ಅತ್ಯಂತ ಹಿಂದುಳಿದ ಮಡಿವಾಳ ಸಮಾಜವನ್ನ ಎಸ್ಸಿ ಎಸ್ಟಿಗೆ ಸೇರಿಸಬೇಕೆಂದು ಡಾಕ್ಟರ್ ಅನ್ನಪೂರ್ಣಮ್ಮ ಅವರ ವರದಿಯನ್ನ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಅನುಷ್ಠಾನಕ್ಕೆ ತರಲು ಹಿಂದೇಟು ಹಾಕುತ್ತಿವೆ ಎಂದು ಉತ್ತರ ಕರ್ನಾಟಕ ಮಡಿವಾಳ ಸಂಘದ ವಕ್ತಾರರಾದ ಬಸವರಾಜ್ ಬೆಳಗಳ್ಳಿರವರು ಆರೋಪಿಸಿದರು. ಅವರು ಮಡಿವಾಳ ಮಾಚಿದೇವರ ಜಯಂತಿ ಕಾರ್ಯಕ್ರಮಕ್ಕೆ ಆಗಮಿಸಿ ಮಾತನಾಡಿದರು. ಮಡಿವಾಳ ಸಮಾಜವು ಮುಂಬರುವ ಚುನಾವಣೆಯಲ್ಲಿ ಬಹಿಷ್ಕಾರ ಹಾಕುವುದು ಅನಿವಾರ್ಯವಾಗಿದೆ ಎಂದು ಹೇಳಿದರು. ಜಿಲ್ಲಾ ಗೌರವ ಅಧ್ಯಕ್ಷರಾದ ಯಲ್ಲಪ್ಪ, ಪಾಲಿಕೆ ಸದಸ್ಯರಾದ ಅನಿತಾ ಚಳಗೇರಿ, ವಿಶೇಷ ಉಪನ್ಯಾಸಕರಾದ ಬಿವಿ ಮಡಿವಾಳರ್, ಅಣ್ಣಪ್ಪ ಮಡಿವಾಳರ್ ಇವರನ್ನ ಮಾತನಾಡಿಸೋಣ ಬನ್ನಿ.
ನಾನು ನಾನು ಎನತಿಯಲ್ಲ, ನಾನು ನಾನು ಎನತಿಯಲ್ಲ, ಪರೋಪಕಾರ ಮಾಡಲಿಲ್ಲ ಹುಚ್ಚ. ಯಾರ ಹೊಲ ಯಾರ ಮನೆ ಮೆಚ್ಚಿಕೊಂಡೆ ಸುಳ್ಳೇ ಅಲ್ಲ, ಯಾರ ಹೊಲ ಯಾರ ಮನೆ ಮೆಚ್ಚಿಕೊಂಡೆ ಸುಳ್ಳೇ ಅಲ್ಲ. ನಾನು ನಾನು ಅನತಿಯಲ್ಲ, ನಾನು ನಾನು ಅನತಿಯಲ್ಲ, ಪರೋಪಕಾರ ಮಾಡಲಿಲ್ಲ ಹುಚ್ಚ. ಹಣವ ಬಾಳ ಗಳಿಸಿದಿಯಚ್ಚ, ಸಾಯುತನಕ ತಿನ್ನುತ್ತಿದ್ದನುಚ್ಚ. ಹಣವ ಬಾಳ ಗಳಿಸಿದಿಯಚ್ಚ, ಸಾಯುತನಕ ತಿನ್ನುತ್ತಿದ್ದನುಚ್ಚ. ಬಾಯಲ್ಲಿ ಮಾತ್ರ ಬೆಲ್ಲದ ಹಚ್ಚ, ಬಾಯಲ್ಲಿ ಮಾತ್ರ ಬೆಲ್ಲದ ಹಚ್ಚ. ನೀ ಹೋಗುವಾಗ ಇದು ಯಾರ ಪಾಲ, ಯಾರ ಹೊಲ ಯಾರ ಮನೆ, ಮೆಚ್ಚಿಕೊಂಡೆ ಸುಳ್ಳೇ ಅಲ್ಲ. ಯಾರ ಹೊಲ ಯಾರ ಮನೆ, ಮೆಚ್ಚಿಕೊಂಡೆ ಸುಳ್ಳೇ ಅಲ್ಲ. ಹುಟ್ಟಿದವರು ಉಳಿಯುವುದಿಲ್ಲ, ತಿರುಗಿ ತಿರುಗಿ ಬರುವುದಿಲ್ಲ. ಹುಟ್ಟಿದವರು ಉಳಿಯುವುದಿಲ್ಲ, ತಿರುಗಿ ತಿರುಗಿ ಬರುವುದಿಲ್ಲ. ಪತಾಂಜಲಿ ಹೇಳಿದ ಕುಲ್ಲ, ಪತಾಂಜಲಿ ಹೇಳಿದ ಕುಲ್ಲ, ಗುರು ಮರೆತರೆ ಗತಿಯಾರಿಲ್ಲ. ಯಾರ ಹೊಲ ಯಾರ ಮನೆ, ಮೆಚ್ಚಿಕೊಂಡೆ ಸುಳ್ಳೇ ಅಲ್ಲ. ಯಾರ ಹೊಲ ಯಾರ ಮನೆ, ಮೆಚ್ಚಿಕೊಂಡೆ ಸುಳ್ಳೇ ಅಲ್ಲ. ನಾನು ನಾನು ಅನತಿಯಲ್ಲ, ನಾನು ನಾನು ಅಗದೇಗಲ್ಲ, ಪರೋಪಕಾರ ಮಾಡಲಿಲ್ಲ ಮುಖ್ಯ. ಯಾರ ಹೊಲ ಯಾರ ಮನೆ, ಮೆಚ್ಚಿಕೊಂಡೆ ಸುಳ್ಳೇ ಅಲ್ಲ. ಯಾರ ಹೊಲ ಯಾರ ಮನೆ, ಮೆಚ್ಚಿಕೊಂಡೆ ಸುಳ್ಳೇ ಅಲ್ಲ.
ಪರಮ ಪೂಜ್ಯ ಗುರುಗಳಾದ ಶ್ರೀ ಮಡಿವಾಳ ಮಾಚಿದೇವರ ಜಯಂತಿ ಉತ್ಸವ ಸರ್ಕಾರದಿಂದ ಘೋಷಣೆಯಾಗಿದೆ. ಕಳೆದ 4-5 ವರ್ಷದಿಂದಲೇ ಈಗ ಸರ್ಕಾರದಿಂದಲೇ ಎಲ್ಲ ನಾವು ಮಾಚಿದೇವರ ಜಯಂತಿ ಉತ್ಸವ ಮಾಡ್ತಾ ಇದ್ದೀವಿ. ಆಮೇಲೆ ಇಡೀ ಎಂಟೈರ್ ಸ್ಟೇಟ್ನಾಗ ಅದ್ದೂರಿಯಾಗೆ ಎಲ್ಲ ಜಯಂತಿ ಉತ್ಸವ ಮಾಡ್ತಾ ಇದ್ದಾರೆ. ಆಮೇಲೆ ನಮ್ಮ ಮಡಿವಾಳ ಜನಾಂಗ ಸ್ವಲ್ಪ ಮೊದ್ಲಾಗಿಂದ ಸ್ವಲ್ಪ ಪ್ರೋತ್ಸಾಹ ಇದ್ದಿದ್ದಿಲ್ಲ. ಈಗ ಗೌರ್ಮೆಂಟ್ ಪ್ರೋತ್ಸಾಹ ಕೊಟ್ಟಿದ್ದಕ್ಕಾಗಿ ಅವರ ಸರ್ಕಾರಕ್ಕೂ ನಾವು ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಹಾಗೂ ಎಲ್ಲ ನಮ್ಮ ಮಡಿವಾಳ ಬಂಧುಗಳು ಇಡೀ ಜಿಲ್ಲೆ, ತಾಲೂಕು ಹಾಗೂ ಸ್ಟೇಟ್ನಾಗ ಜಯಂತಿ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ ಅಂತ ತಮ್ಮ ಮೂಲಕ ನಾನು ತಿಳಿಸ್ತೇನೆ. ಸರ್ಕಾರ ಸೌಲಭ್ಯ ಈಗ ಸದ್ಯ ನಮ್ಮ ಸಮಾಜಕ್ಕೆ ಇನ್ನೂವರೆಗೆ ಯಾವುದೂ ಸಿಕ್ಕಿಲ್ರಿ. ಇನ್ಮೇಲೆ ಅದು ಸಿಗಬೇಕಂತೇಳಿ ನಾವು ಎಷ್ಟೋ ಪ್ರಯತ್ನ ಮಾಡುತ್ತೇವೆ. ಡಾಕ್ಟರ್ ಅನ್ನಪೂರ್ಣಮ್ಮ ವರದಿ ಜಾರಿ ಮಾಡ್ರಿ ಅಂತೇಳಿ ನಾವು ಸರ್ಕಾರಕ್ಕೆ ಆಲ್ರೆಡಿ ಕೊಟ್ಟು ಒಂದು 5 ವರ್ಷ ಆಯ್ತು. ಇನ್ನೂವರೆಗೆ ಅದು ಜಾರಿ ಆಗ್ತಾ ಇಲ್ಲ. 3 ಸರ್ಕಾರಕ್ಕೂ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ. ಆದ್ರೆ ಇನ್ನು ಯಾವ ಸರ್ಕಾರ ನಮ್ಗೆ ಅನ್ಯಾಯನ ಮಾಡೈತಿ, ಇನ್ನೂವರೆಗೆ ನಮ್ಗೆ ಸರ್ಕಾರದಿಂದ ಘೋಷಣೆ ಆಗಿಲ್ಲ. ಕಳೆದ 18 ರಾಜ್ಯ ಒಳಗ ಮತ್ತು ಕೇಂದ್ರಾಡಳಿತ 3 ಪ್ರದೇಶ ಒಳಗ ಅನ್ನಪೂರ್ಣ ವರದಿ ಇದು ಎಸ್ ಸಿ ಸೇರೈತಿ. ಆದ್ರೆ ನಮ್ಮ ಸ್ಟೇಟ್ ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಇನ್ನೂವರೆಗೆ ಸೇರ್ತಾ ಇಲ್ಲ. 11 ರಾಜ್ಯದಾಗ ಇನ್ನೂ ಆಗ್ಬೇಕಾಗೈತಿ. ಅದ್ರ ಸಂಬಂಧ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಏನ ಅದು ನಮ್ಗೆ ಅರ್ಥ ಆಗ್ತಾ ಇಲ್ಲ ಸರ್. ನಾವು 18 ರಾಜ್ಯದ್ದು ಉದಾಹರಣೆ ಅವ್ರಿಗೆ ನಾವು ಮನವಿ ಪತ್ರ ಒಳಗೆ ತೋರಿಸಿದೇವಿ. ತೋರಿಸಿದ್ರೆ ಇನ್ನೂವರೆಗೆ ನಮ್ಗೆ ಎಸ್ ಸಿಗೆ ಇದನ್ನ ಅನುಕೂಲ ಮಾಡಿಕೊಟ್ಟಿಲ್ಲ. ಅನುಕೂಲ ಮಾಡಿಕೊಟ್ರೆ ನಮ್ಮ ಜನಾಂಗದ ಮುಂದೆ ಬರುವ ಪೀಳಿಗೆಗೆ ಅನುಕೂಲ ಆಗಲಿ ಅಂತೇಳಿ ನಾವು ಎಷ್ಟೋ ಪ್ರಯತ್ನ ಮಾಡತ್ತೀವಿ. ನಮ್ಗೆ ಅದು ಇನ್ನೂವರೆಗೆ ಆ ದೇವ್ರಿಗೆ ಮಡಿವಾಳ ಮಾಚಿದೇವ್ರು ಯಾವಾಗ ಅನುಗುಣ ಆಗ್ತೈತೋ ಗೊತ್ತಿಲ್ಲ, ಮಾಡ್ಲಿ ಅಂತೇಳಿ ನಾವು ಕೇಳ್ಕೊತೀವಿ. ಸಿದ್ದರಾಮಯ್ಯ ಸರ್ಕಾರ ಈಗ ಸದ್ಯ ನಮಗೆ ಸೌಲಭ್ಯಗಳು, ಸಾಲ ಸೌಲಭ್ಯಗಳನ್ನ ಈ ವರ್ಷದಿಂದ ರಿಲೀಸ್ ಮಾಡ್ತಾ ಇದ್ದಾರೆ. ಹೋದ ವರ್ಷ ನಾವು ಅಪ್ಲಿಕೇಶನ್ ಕೊಟ್ಟಿದ್ದೀವಿ, 50,000 1 ಲಕ್ಷ ಕೊಟ್ಟಿದ್ದೀವಿ, ಅದು ಇನ್ನೂ ಆಗಿಲ್ಲ. ಈ ವರ್ಷ ಕೊಡ್ತೀವಿ ಅಂತ ಹೇಳ್ತಾರೆ, ಇನ್ನೂವರೆಗೆ ಯಾರಿಗೂ ಇನ್ನೂ ಸ್ಯಾಂಕ್ಷನ್ ಆಗಿಲ್ಲ. ಆಮೇಲೆ ಪ್ರಧಾನಮಂತ್ರಿ ವಿಶ್ವಕರ್ಮ ಪ್ರಧಾನಮಂತ್ರಿ ಯೋಜನೆಯನ್ನು ಜಾರಿಯಾಗೈತಿ. ಅದನ್ನ ಎಲ್ಲ ಹಳ್ಳಿ ಹಳ್ಳಿಯೊಳಗೂ ಹೋಗಿ ನಾವು ಮಹಿಳೆಯರಿಗೆ ಮತ್ತು ಸ್ವಯಂ ಉದ್ಯೋಗ ಮಾಡ್ಲಿಕ್ಕೆ ಅವರಿಗೆ ಲೋನ್ಗಳ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಅವನ್ನ ಹಾಕ್ಸಿದೀವಿ ಆಲ್ರೆಡಿ. ಈಗ 100-150 ಒಂದೊಂದು ಹಳ್ಳಿ ಒಳಗೆ ಒಂದು 4-5 ಹಳ್ಳಿ ಕೂರಿಸ್ಕೊಂಡು ಒಂದು ಅಷ್ಟು ಹಳ್ಳಿ ಒಳಗೆ 100-150 ಹಾಕಿಸ್ತಾ ಇದೀವಿ. ಹೇಳ್ಬಿಟ್ಟೇವ್ರಿ, ಕಳೆದ 3-4 ಎಲೆಕ್ಷನ್ ಆಗೂ ನಾವು ಹೇಳಿದ್ದೇವೆ. ಹೇಳಿದ್ರು ಅದು ಯಾರು ನಮ್ಮ ಸಣ್ಣ ಸಮಾಜ, ಬಡ ಸಮಾಜ, ಆರ್ಥಿಕ ಪರಿಸ್ಥಿತಿ ಬಹಳ ಹಿಂದುಳಿದ ಸಮಾಜ. ಅದಕ್ಕಾಗಿ ನಮ್ಗೆ ಇನ್ನೂವರೆಗೆ ಹಿಂದುಳಿದ ಸಮಾಜ, ಸಣ್ಣ ಸಮಾಜಕ್ಕೆ ಯಾರು ಕೇರ್ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನೀವು ಒಂದು ಎಲೆಕ್ಷನ್ದಾಗ ನಾವು ಭಾಗವಹಿಸಂಗಿಲ್ಲ, ನಾವು ಬಹಿಷ್ಕಾರ ಹಾಕಿವಂದ್ರು ಯಾರು ಅದಕ್ಕೆ ಇದನ್ನ ಮಾಡ್ತಾ ಇಲ್ಲ ನಮ್ಗೆ.
ಬಸವರಾಜ್ ಬೆಳಗಲಿ, ಉತ್ತರ ಕರ್ನಾಟಕ ರಾಜ್ಯದ ಸಹ ಕಾರ್ಯದರ್ಶಿ ಹಾಗೂ ವಕ್ತಾರರು.
ನಮಸ್ಕಾರ, ನನ್ನ ಹೆಸರು ಯಲ್ಲಪ್ಪ ಬೆಡ್ಡಿಗಿರಿ ಅಂತೇಳಿ. ಧಾರವಾಡ ಜಿಲ್ಲಾ ಮಡಿವಾಳ ಸಂಘದ ಉಪಾಧ್ಯಕ್ಷ ಆಗಿದ್ದೀನಿ. ನಮ್ಮ ಹಿಂದುಳಿದ ಜನಾಂಗದಲ್ಲಿ ಮಡಿವಾಳ ಸಮಾಜ ಅತಿ ಅತಿ ಕೆಳಮಟ್ಟದಲ್ಲಿ ಇದೆ. ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ತುಂಬಾ ಇಳಿದಿದೆ. ಇದ್ರ ಸಲುವಾಗಿ ನಾವು ಗೌರ್ಮೆಂಟ್ ಸರ್ಕಾರ ಜೋಡಿ ಸಾಕಷ್ಟು ನಾವು ಚರ್ಚೆ ಮಾಡಿ ಮನವಿ ಕೊಟ್ಟರು ನಮ್ಗೇನು ಫಲ ಸಿಕ್ಕಿಲ್ಲ. ನಮ್ಮನ್ನ ಅಟ್ಲೀಸ್ಟ್ ST ಕೆಟಗರಿಗೆ ಸೇರಿಸ್ಲಿಕ್ಕೆ ನಾವು ಬಹಳ ಹಕ್ಕೊತ್ತಾಯ ಮಾಡಿದ್ದೀವಿ. ಸಾಕಷ್ಟು ಚರ್ಚೆ, ಸಾಕಷ್ಟು ಚಳವಳಿಗಳನ್ನ, ಮುಷ್ಕರಗಳನ್ನ ಮಾಡಿದ್ದೀವಿ. ಕಳೆದ ಇಲ್ಲಿ ಬೆಳಗಾವಿಯಲ್ಲಿ ನಡೆಯುವಂತ ವಿಶೇಷ ಅಧಿವೇಶನದಲ್ಲಿ ನಾವು ಮನವಿಯನ್ನು ಕೊಟ್ಟಿವಿ. ಅನ್ನಪೂರ್ಣ ವರದಿ, ಡಾಕ್ಟರ್ ಅನ್ನಪೂರ್ಣಮ್ಮ ವರದಿನ ಸರ್ಕಾರ 10 ವರ್ಷದ ಹಿಂದೆನೆ ಅವರು ಸರ್ಕಾರಕ್ಕೆ ಸಲ್ಲಿಸಿದಾರೆ. ಅದರ ಬಗ್ಗೆ ಏನು ಸರ್ಕಾರ ಗಮನ ಹರಿಸ್ತಾ ಇಲ್ಲ. ಅದನ್ನ ಅಂಗೀಕರಿಸಿ ಕೇಂದ್ರ ಸರ್ಕಾರಕ್ಕೆ ನಾವು ST ನಮ್ಮ ಮಡಿವಾಳ ಸಮಾಜನ ST ಗುಂಪಿಗೆ ಸೇರಿಸಲಿಕ್ಕೆ ರಾಜ್ಯ ಸರ್ಕಾರ ಪ್ರಯತ್ನ ಮಾಡಿದ್ರೆ ನಮಗೆ ಬಹಳ ಅನುಕೂಲ ಆಗ್ತದೆ. ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ನಮ್ಮ ಸಮಾಜ ಮೇಲೆ ಬರ್ಲಿಕ್ಕೆ ನಮ್ಗೆ ಅನುಕೂಲ ಆಗ್ತದೆ ಅಂತ ನಾವು ಸರ್ಕಾರದಲ್ಲಿ ನಮ್ಮ ಕಳಕಳಿ ಮತ್ತು
ಮಡಿವಾಳ ಮಾಚಿದೇವರು ನಮ್ಮ ಸಮಾಜಕ್ಕೆ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟಾರೆ. ಮತ್ತು ಆಮೇಲೆ ಹಿಂದೆ 12ನೇ ಶತಮಾನದಲ್ಲಿ ಮಡಿವಾಳ ಮಾಚಿದೇವರನ್ನ ಮಾಚಿ ತಂದೆ ಅಂತ ಎಲ್ಲರೂ ಸಂಬೋಧನೆ ಮಾಡ್ತಾ ಇದ್ರು. ಅಷ್ಟು ಮಡಿವಾಳ ಮಾಚಿದೇವರು ತುಂಬಾ ಸತ್ಯನಿಷ್ಠರು. ಮತ್ತು ಆಮೇಲೆ ಅಲ್ಲಿ ಯಾವ್ದಾದ್ರು ಒಂದು ವಿಷಯ ಬಂತಂದ್ರೆ ಅಲ್ಲಿ ಏನಾದ್ರು ಯಾರಾದ್ರೂ ಕೆಟ್ಟದ್ದನ್ನ ಮಾಡಿದ್ರೆ ತತ್ಕ್ಷಣ ಕೋಪಗೊಳ್ತಾ ಇದ್ರು. ಮತ್ತೆ ಇದು ಅಲ್ಲದೆ ಅವರು ತಮ್ಮ ಯಾವಾಗಲೂ ಶಸ್ತ್ರ ಸಜ್ಜಿತರಾಗಿ ಕಾರ್ಯವನ್ನ ಮಾಡ್ತಾ ಇದ್ರು. ಅಂದ್ರೆ ಅವ್ರನ್ನ ನೋಡಿದ್ರೆ ಎಲ್ಲರೂ ಭಯ ಪಡ್ತಾ ಇದ್ರು. ಯಾಕಂತಂದ್ರೆ ತಪ್ಪುಗಳನ್ನ ಜನ ಮಾಡಬಾರ್ದು. ಕೇವಲ ಆ ಮಡಿವಾಳ ಸಮಾಜ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಬೇರೆ ಸಮಾಜದವರು ಸಹಿತ ತಪ್ಪುಗಳನ್ನ ಮಾಡಬಾರ್ದು ಅಂತಕ್ಕಂಥ ಮನೋಭಾವನೆ ಅವರಲ್ಲಿತ್ತು ಅಂತಕ್ಕಂಥದ್ದು. ಅವ್ರ ವಚನಗಳು ನಮ್ಗೆ ಹೇಳ್ತವೆ. ಪ್ರಾಣಿಗಳು ಸಾಕಷ್ಟು ತಿಳುವಳಿಕೆಯನ್ನ ಹೊಂದೆವು, ಆದ್ರೆ ನಾವು ಆ ಮನುಕುಲದಲ್ಲಿ ಇರ್ತಕ್ಕಂಥ ಜನ ನಾವು ಏನ್ ಮಾಡ್ಬೇಕು ಅಂದ್ರೆ, ಈಗ ಉದಾಹರಣೆಗಾಗಿ ಕೋಳಿ ಅದು ತನ್ನ ಟೈಮ್ಗೆ ಆ ತತ್ಕ್ಷಣ ಎದ್ದು ಕೂಗುತ್ತೆ. ಆದ್ರೆ ನಾವು ಮನುಷ್ಯರಾಗಿ ನಮಗೆ ತಿಳುವಳಿಕೆಗಳು ಇಲ್ಲ. ಕಾಗೆ ಮನುಷ್ಯನಾಗಿ ಹುಟ್ಟಿ ಬಂದು ಕಾಗೆ ಕೋಳಿಗಳಿಗಿಂತ ಪರಕಷ್ಟ ಅಂತ ಕಲಿದೇವರ ದೇವ ಅಂತ ಹೇಳ್ಬಿಟ್ಟು ಒಂದು ವಚನದಲ್ಲಿ ಅವ್ರು ಹೇಳ್ತಾರೆ. ಅಂದ್ರೆ ಅವರ ವಚನದಲ್ಲಿ ಸಮಾಜದ ಸುಧಾರಣೆ ಆಗ್ಬೇಕು ಅಂತಕ್ಕಂಥದ್ದು. ಲಿಂಗ ದೀಕ್ಷೆ ಆದ್ರೆ ಸಾಲದು, ಆ ಲಿಂಗ ದೀಕ್ಷೆಯ ಜೊತೆಗೆ ನಮ್ಮಲ್ಲಿ ಮೂಢನಂಬಿಕೆಗಳು ಇರಬಾರದು ಅಂತಕ್ಕಂಥದ್ದನ್ನ ಅದನ್ನು ತಿಳಿಸ್ತಾರೆ. ಮತ್ತೆ ಆಮೇಲೆ ಲಿಂಗ ದೀಕ್ಷೆ ಪ್ರತಿಯೊಬ್ಬರು ಮಾಡ್ಕೊಳ್ರಿ, ಅದು ಮೂಢನಂಬಿಕೆಗಳು ಅವುಗಳನ್ನ ಕಿತ್ತೊಗಿರಿ. ಮತ್ತೆ ಆಮೇಲೆ ಡಾಂಬಿಕತನ ಇರಬಾರದು, ಡಾಂಬಿಕತನ ತುಂಬಾ ತಪ್ಪು ಅಂತಕ್ಕಂಥದ್ದನ್ನ ಅವ್ರು ಒತ್ತಿ ಒತ್ತಿ ಹೇಳ್ತಾ ಇದ್ರು. ಇದು ಅಲ್ಲದೆ ಅನೇಕ ಜನ ಆ ಲಿಂಗ ದೀಕ್ಷೆಯನ್ನ ಲಿಂಗ ಕೆಳಗೆ ಬಿದ್ದಾಗ, ಆ ಕೆಲಸ ಮಾಡ್ತಾ ಇರುವಾಗ ಲಿಂಗ ಕೆಳಗೆ ಬಿದ್ದಾಗ ಲಿಂಗ ಅಂತಕ್ಕಂಥದ್ದನ್ನ ನಾವು ಧರಿಸಲೇಬೇಕು, ಅದು ನಮ್ಮ ಕರ್ತವ್ಯ. ಲಿಂಗ ತಾನೇ ಬಿಟ್ಟು ಹೋಗಿದೆ, ನಾನೇ ಧರಿಸಲಿ ಅಂತ ಒಬ್ಬ ಶರಣರು ಹೇಳಿದಾಗ ಸಹಿತ ಅವರು ಏನ್ ಮಾಡಿದ್ರು ಅಂದ್ರೆ, ಇಲ್ಲ ಲಿಂಗವನ್ನ ನಾವು ಧರಿಸಲೇಬೇಕು ಅಂತ ಹೇಳ್ಬಿಟ್ಟು ಅವರು ಹೇಳಿದ್ರು ಅಂತಕ್ಕಂಥದ್ದು. ಅಂದ್ರೆ ಅವ್ರು ಅಂದ್ರೆ ಕಾಯಕ ನಿಷ್ಠೆಯ ಜೊತೆಗೆ ಲಿಂಗ ನಿಷ್ಠೆ ಇರಬೇಕು ಅಂತಕ್ಕಂಥದ್ದನ್ನ ಅವರು ಹೇಳಿದ್ರು ಸಮಾಜಕ್ಕೆ. ಈಗ ನಾವು ಯಾಕಂದ್ರೆ ಆ ಶರಣರು ಚಿರಂಜೀವಿಗಳು ಅಂತ ಹೇಳ್ತಾರೆ. ಅವರ ನುಡಿಮುತ್ತುಗಳನ್ನ ಕೇಳಿದ್ರೆ ಈಗಲೂ ಇದೆ, ಆ ಹಿಂದೆನೂ ಇತ್ತು, ಈಗಲೂ ಇದ್ದಾರೆ, ಮುಂದೆನೂ ಇರ್ತಾರೆ. ಹೇಗೆ ಗಾಂಧಿ ತನ್ನ ಆ ನಾಮವನ್ನ, ಆ ಗಾಂಧಿಯವರು ತಮ್ಮ ಆ ಹೆಸರನ್ನ ಹೇಗೆ ಉಳಿಸ್ಕೊಂಡಿದಾರೋ ಹಾಗೆ ಶರಣರು 12ನೇ ಶತಮಾನದ ಶರಣರು ಸಾಕಷ್ಟು ತಮ್ಮ ಆ ಹೆಸರನ್ನು ಉಳಿಸ್ಕೊಂಡಿದ್ದಾರೆ. ಯಾಕಂದ್ರೆ ಸಮಾಜ ತಿದ್ದುವಲ್ಲೇನೆ ತಮ್ಮ ತನು ಮನ ಧನವನ್ನ ಅರ್ಪಿಸ್ತಾ ಇದ್ರು. ಆದ್ರಿಂದ ಅವರ ಹೇಳಿಕೆಗಳು ಈಗಲೂ ಚಿರಂಜೀವಿಯಾಗಿವೆ ಅಂತಕ್ಕಂಥದ್ದು ಅವರ ವಚನಗಳಿಂದ ನಮಗೆ ತಿಳಿದು ಬರುತ್ತೆ. ಸರಿ, ಓಕೆ, ನಮಸ್ಕಾರ. ಬಿ.ವಿ. ಮಡಿವಾಳರಂತ ನಾನು ಉಪನ್ಯಾಸಕ.
ಕರ್ನಾಟಕ ರಾಜ್ಯದಲ್ಲಿರುವಂಥ ವಿಶ್ವವಿದ್ಯಾಲಯಗಳಲ್ಲಿ ಶ್ರೀ ಶರಣ ವಚನ ರಕ್ಷಕನಾದಂಥ ಶ್ರೀ ಮಡಿವಾಳ ಮಾಚಿದೇವರ ಅಧ್ಯಯನ ಪೀಠ ಆಗಬೇಕು. ಆಮೇಲೆ ಶಾಲಾ ಪಠ್ಯಕ್ರಮದಲ್ಲಿ ಶಾಲಾ ಕಾಲೇಜುಗಳಲ್ಲಿ ಈ ವಚನಗಳನ್ನ ಮಡಿವಾಳ ಮಾಚಿದೇವರ ವಚನಗಳನ್ನ ಶಾಲಾ ಕಾಲೇಜುಗಳ ಪಠ್ಯಕ್ರಮದಲ್ಲಿ ಸೇರ್ಪಡೆ ಮಾಡಬೇಕು ಸರ್ಕಾರದಿಂದ. ಆಮೇಲೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಯಾವ ರೀತಿ ಶಾಲಾ ಕಾಲೇಜುಗಳಲ್ಲಿ ಕಾರ್ಯಕ್ರಮ ಮಾಡ್ತೇವೆ ಅಂದ್ರೆ ಅದೇ ರೀತಿ ಸರ್ಕಾರದಿಂದ ಒಂದು ಅವಧಿಯೊಳಗೆ ಶರಣ ಮಡಿವಾಳ ಮಾಚಿದೇವರ ಜಯಂತಿ ಬರೀ ಸಮಾಜದವರಿಂದನೇ ಮಾಡೋದು ಸಾಧ್ಯ ಆಗೋದಿಲ್ಲ. ಮಕ್ಕಳಿಗೆ ಎಲ್ಲ ಶರಣರ ವಚನಗಳನ್ನ ಇರ್ತಾವಲ್ಲ, ಅದೇ ರೀತಿ ಮಡಿವಾಳ ಮಾಚಿದೇವರ ಒಂದು ವಚನಗಳನ್ನ ಶಾಲಾ ಪಠ್ಯಕ್ರಮದಲ್ಲಿ ಹಾಕ್ಬೇಕು. ಆಮೇಲೆ ಒಂದು ಕಾರ್ಯಕ್ರಮ, ಈಗ ಏನ್ ಜಯಂತಿಯನ್ನ ನಾವು ಅಷ್ಟೇ ಮಾಡ್ತೇವೆ. ಈಗ ಶಾಲೆ ಒಳಗ ಕಾಲೇಜುಗಳಲ್ಲಿ ಈ ಕಾರ್ಯಕ್ರಮ ಮಾಡೋದ್ರಿಂದ ಹೆಚ್ಚಿನ ಒಂದು ಅವರ ವಚನಗಳ ಪ್ರಸಾರವನ್ನು ಆಗ್ತೈತೆ ಅಂತ ಹೇಳ್ತಾರೆ. ನನ್ನ ಹೆಸರು ಅಣ್ಣಪ್ಪ ಮಡಿವಾಳರ್ ಅಂತ, ನಾನು ಶಿಕ್ಷಕ.
ನಮಸ್ಕಾರ, ನಾನು ಅನಿತಾ ನಾರಾಯಣ್ ಚಿಲಗೇರಿ, ವಾರ್ಡ್ ನಂಬರ್ 1ರಲ್ಲಿ ಬರುವಂತಹ ಪಾಲಿಕೆ ಸದಸ್ಯರಾಗಿದ್ದೇನೆ. ನಾನು ನಮ್ಮ ಸಮಾಜದಲ್ಲಿ ಮಡಿವಾಳ ಸಮಾಜದಿಂದ ನಾವು ಆಯ್ಕೆಯಾಗಿರೋದೇ ಒಂದು ಖುಷಿ ಆಗುತ್ತೆ. ನಮಗೊಂದು ಅವಕಾಶ ಕೊಟ್ಟಿದ್ದಾರೆ ಪಕ್ಷದಿಂದ. ಅವಕಾಶ ಕೊಟ್ಟು ನಾವು ಅದನ್ನ ನಾವು ಉಪಯೋಗಿಸ್ಕೊಂಡಿದ್ಯ, ನಾವು ಒಳ್ಳೆ ಒಂದು ಅವಕಾಶ ಸಿಕ್ಕಿದೆ. ನಾವು ಏನ್ ನಮ್ಮ ಅವಧಿ ಒಳಗೆ ಒಳ್ಳೆ ಕೆಲ್ಸಗಳು ಮಾಡ್ಬೇಕನ್ನೋದು ನಮಗೆ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡಿವಿ. ಈಗ ಅಮೃತ ದೇಸಾಯಿ ಅವರು MLA ಆದಾಗ ನಮಗೆ ಒಂದು ಸ್ಥಾನವನ್ನ ಗುರುತಿಸಿ ಒಂದು ಸ್ಥಾನ ಕೊಟ್ಟಿದ್ದಾರೆ. ಅದನ್ನ ನಾವು ಉಳಿಸ್ಕೋಬೇಕು. ಸಾಕಷ್ಟು ಕಾಮಗಾರಿಗಳಿದಾವೆ ವಾರ್ಡ್ನಲ್ಲಿ ಆಗ್ಬೇಕಾಗಿದೆ ಅಭಿವೃದ್ಧಿ. ಅವಕ್ಕೆಲ್ಲ ಅವರು ಅನುದಾನವನ್ನ ತಂದಿದ್ದಾರೆ. ಆ ಅನುದಾನದಲ್ಲಿ ಈಗ ರಸ್ತೆಗಳಾಗಿದೆ, ಗಟರಗಳಾಗಿದ್ದಾವೆ, ಪಾರ್ಕ್ಗಳ ಅಭಿವೃದ್ಧಿನೂ ಕೂಡ ಮಾಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿನದಾಗಿ ಆಗ್ಬೇಕಾಗಿದೆ ವಾರ್ಡ್ನಲ್ಲಿ. ಅನುದಾನವನ್ನ ಈಗ ಮತ್ತೆ ಮುಂಬರುವಂತ ದಿನದಲ್ಲಿ ನಾವು MP ಅವ್ರ ಕಡೆನೂ ಹೋಗಿ ಭೇಟಿಯಾಗಿ ಅವ್ರ ಕಡೆಯಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಅನುದಾನವನ್ನ ತಂದು ವಾರ್ಡಿನ ಅಭಿವೃದ್ಧಿಗೆ ಹಾಕಿ ಒಂದು ಜನರ ಅನುಕೂಲ ಮಾಡ್ಕೊಡ್ಬೇಕನ್ನೋದು ಉದ್ದೇಶ ನಮ್ಮಲ್ಲಿದೆ. ಮತ್ತೆ ನಮ್ದು ಮಡಿವಾಳ ಸಮಾಜದಿಂದ ಒಂದು ಸಮಾಜಕ್ಕೆ ಒಂದು ಒಳ್ಳೇದಾಗ್ಬೇಕು ಅನ್ನೋದು ನಮ್ಮ ಇಚ್ಛೆ ಇದೆ. ಒಂದು ಸಮುದಾಯ ಭವನವನ್ನ ನಿರ್ಮಾಣ ಮಾಡ್ಬೇಕು ಅನ್ನೋದು ಎಲ್ಲರೂ ನಮ್ಮ ಸಮುದಾಯದವರು ಕೇಳ್ಕೊಂಡಿದ್ರು. ಈಗ ಅದರಂತೆ ಈಗ ಪ್ರಗತಿಯಲ್ಲಿದೆ ಸಮುದಾಯ ಭವನ. ಇನ್ನು ಸ್ವಲ್ಪ ಕಾಮಗಾರಿ ಇನ್ನು ಆಗ್ಬೇಕಾಗಿದೆ. ಒಂದು ಮತ್ತೆ ನಮ್ಗೆ ಆದಂತ ಒಂದು ಆಫೀಸು ಕೂಡ ಸಮುದಾಯ ಭವನದಲ್ಲಿ ನಿರ್ಮಾಣ ಮಾಡ್ಬೇಕು ಅನ್ನೋದಿದೆ. ಅದನ್ನ ನಾವು ನಮ್ಮ ಒಂದು ಇದ್ರಲ್ಲೂ ಕೂಡ ನಾವು ಮಾಡ್ಬೇಕು, ಅನುದಾನವನ್ನ ತಂದು ಒಂದು ಮಾಡಿ ಒಂದು ಜನತೆಗೆ ಒಂದು ಒಳ್ಳೇದಾಗ್ಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ಅನಿತಾ ನಾರಾಯಣ್ ಚಳಕಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
Dharwadkar Lawn Function Hall. Perfect selection for a lifetime relation. Dharwadkar Lawn Hall. Good and beautiful hall. Let's celebrate your parties and events. Dharwadkar Lawn Hall. Modern icon and luxurious venue. Wedding events, engagement ceremony, birthday parties, school and college events or other events. Enjoyable atmosphere with high-tech security, parking available. Memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.